ಈ ಒಂದು ಶುಭ ಸಂಜೆ ಕೆಲವು ಹೊತ್ತು ಧಾರ್ಮಿಕ ಚಿಂತನೆಯನ್ನು ನಡೆಸಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರಯಾಗರಾಜದಲ್ಲಿ ಬಹುದೊಡ್ಡದಾಗಿರತಕ್ಕಂತಹ ಕುಂಭಮೇಳ ನಡೆದಿರತಕ್ಕಂಥ ಈ ವರ್ಷ ಅದರ ಸವಿ ನೆನಪಿನಲ್ಲಿ ನಾವು ಮಧೂರಿನಲ್ಲಿ ಬ್ರಹ್ಮ ಕುಂಭಾಭಿಷೇಕದಲ್ಲಿ ಜೊತೆಗೆ ಸೇರಿದ್ದೇವೆ ಈ ಕುಂಭಮೇಳ ಆದರೆ ಮಧೂರಿನಲ್ಲಿ ಕುಂಭಾಭಿಷೇಕ ಆ ಗಂಗೆಯ ದಡದಲ್ಲಿ ನಡೆಯುವ ಕುಂಭಮೇಳವು ಒಂದೇ ನೀರಿನಲ್ಲಿ ಗಂಗೆಯನ್ನು ಆವಾಹಿಸಿ ಮಾಡತಕ್ಕಂತಹ ಕುಂಭಾಭಿಷೇಕವೂ ಕೂಡ ಒಂದೇ ಅಂತಹ ಒಂದು ವಿಶಿಷ್ಟ ಸಂದರ್ಭ ಯಾಕೆ ಕೇಳಿದರೆ ಇಲ್ಲಿಗೆ ಬರುವ ಜನಪ್ರವಾಹವನ್ನು ನೋಡುವಾಗ ನಮಗೆ ಕುಂಭಮೇಳದ ನೆನಪಾಗ ನೆನಪಾಗದೇ ಇರಲಿಕ್ಕಿಲ್ಲ ಬೆಳಗ್ಗೆ ಪ್ರಾರಂಭವಾದರೆ ಮಧ್ಯರಾತ್ರಿಯವರೆಗೂ ಕೂಡ ಮಧುರು ಶ್ರೀದೇವರ ಸನ್ನಿಧಾನಕ್ಕೆ ತಂಡೋಪತಂಡಗಳಲ್ಲಿ ಜನರು ಬೇರೆ ಬೇರೆ ಊರುಗಳಿಂದ ಬಂದು ಈ ಒಂದು ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ ಕೆಲವೊಂದು ಹೊರೆ ಕಾಣಿಕೆಗಳು ಬರ್ತಾ ಇವೆ ಎಂದೇ ಅದರಲ್ಲಿ ನಾಲ್ಕು ಸಾವಿರ ಐದು ಸಾವಿರ ಜನರಿಗಿಂತ ಕಡಿಮೆಯ ಹೊರೆ ಕಾಣಿಕೆ ಇಲ್ಲ ಅಂತಹ ಜನರು ಸೇರಿ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಸೇವೆಯ ಈ ಒಂದು ಸುಸಂದರ್ಭವನ್ನು ಸಾರ್ಥಕ ಪಡಿಸ್ತಾ ಇದ್ದಾರೆ ಅಂತಹ ಒಂದು ಹಿಂದೂ ಧರ್ಮದ ವೈಭವದ ಕ್ಷಣವನ್ನಕ್ಕೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ ಎಂಬುದಾಗಿ ನನಗೆ ತುಂಬ ಹೆಮ್ಮೆ ಎನಿಸ್ತಾ ಇದೆ ಇದಕ್ಕೆ ಕಾರಣ ನಮ್ಮ ಮಧೂರು ಕ್ಷೇತ್ರ ಆ ಕ್ಷೇತ್ರವೇ ಆ ರೀತಿಯಾಗಿದೆ ನಮ್ಮ ಹಿಂದೂಗಳ ಸೌಭಾಗ್ಯ ಇಂತಹ ಒಂದು ಬಹುದೊಡ್ಡ ಕ್ಷೇತ್ರ ನಮ್ಮ ಈ ಪರಿಸರದಲ್ಲಿ ಇದೆ ದೊಡ್ಡದಾಗಿರತಕ್ಕಂತಹ ಗಜಪ್ರಷ್ಟಾಕಾರದ ಗರ್ಭಗುಡಿಯ ಒಳಗಡೆ ಎರಡು ದಿವ್ಯ ಸನ್ನಿಧಾನಗಳು ಅದು ಉದ್ಭವ ಸನ್ನಿಧಾನದಲ್ಲಿ ಶ್ರೀ ಮದನಂತೇಶ್ವರ ದೇವರು ಇದ್ದಾರೆ ಗೋಡೆಯಲ್ಲಿ ಉದ್ಭವಿಸಿ ಬಂದಿರತಕ್ಕಂತಹ ಶ್ರೀ ಮಹಾಗಣಜ ದೇವರು ಕೂಡ ಇದ್ದಾರೆ ಹೀಗೆ ಈಶ್ವರ ಮತ್ತು ಗಣಪತಿ ದೇವರ ಎರಡು ಉದ್ಭವ ಸನ್ನಿಧಾನಗಳು ಒಂದೇ ಗರ್ಭಗುಡಿಯಲ್ಲಿ ಇರತಕ್ಕಂಥ ಅತಿ ವಿಶಿಷ್ಟ ಕ್ಷೇತ್ರ ನಮ್ಮ ಮಧೂರು ಕ್ಷೇತ್ರ ನಾನು ಯಾವಾಗಲೂ ಹೇಳಿದಿದೆ ಮಧೂರು ಅಂತ ಹೇಳಿದರೆ ಕಲ್ಪವೃಕ್ಷವೂ ಇದೆ ಕಾಮಧೇನೂ ಇದೆ ಅಂತ ಮದನಂತೇಶ್ವರ ದೇವರು ಕಲ್ಪವೃಕ್ಷ ಆದರೆ ಮಹಾಗಣಜ ದೇವರು ನಾವು ಬಯಸಿದ್ದನ್ನು ಬೇಡತಕ್ಕಂಥ ಕೊಡತಕ್ಕಂಥ ಕಾಮಧೇನು ಈ ಕಲ್ಪವೃಕ್ಷ ಕಾಮಧೇನು ಎರಡು ಒಟ್ಟಿಗೆ ಇರತಕ್ಕಂಥ ಒಂದು ದೊಡ್ಡ ಕ್ಷೇತ್ರ ಅಲ್ಲದೆ ಪರಿವಾರ ದೇವರುಗಳು ಕಾಶಿ ವಿಶ್ವನಾಥ ಹಂಸರೂಪಿ ಸದಾಶಿವ ದೇವರು ಅದೇ ರೀತಿಯಾಗಿ ಧರ್ಮಶಾಸ್ತ್ರ ದುರ್ಗಾ ಪರಮೇಶ್ವರಿ ಸುಬ್ರಹ್ಮಣ್ಯ ದೇವರು ಹೀಗೆ ಎಲ್ಲ ಪರಿವಾರ ದೇವರಿಂದ ಸಹಿತರಾಗಿರತಕ್ಕಂತಹ ಒಂದು ಮಹಾಪುಣ್ಯ ಕ್ಷೇತ್ರದ ಅಷ್ಟಬಂಧ ಬ್ರಹ್ಮಕಲಶಾಭಿಷೇಕದ ವೈಭವ ಶಾಸ್ತ್ರ ಹೇಳ್ತದೆ ಜೀರ್ಣೋದ್ಧೃತಿ ಸ್ಥಾಪಿತ ಮಂತ್ರಬಿಂಬ ಗೃಹಾದಿ ಜೀರ್ತವು ಸಪದೀತಿ ಕುರಿಯಾತಂಥೇಳ್ಕೊಂಡು ಸ್ಥಾಪಿಸಿರ್ತಕ್ಕಂತಹ ದೇವಾಲಯದಲ್ಲಿ ಜೀರ್ಣತೆ ಬಂದದ್ದಿದ್ದರೆ ಆ ಜೀರ್ಣೋದ್ಧಾರವನ್ನು ಆದಷ್ಟು ಬೇಗದಲ್ಲಿ ಮಾಡಬೇಕು ಅಂತ ಹೇಳ್ಕೊಳು ಅದೇ ರೀತಿ ಒಂದು ಹೊಸ ದೇವಸ್ಥಾನ ಕಟ್ಟುವುದು ಒಳ್ಳೆಯದೋ ಹಳೆಯದಾದಂತಹ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದು ಒಳ್ಳೆಯದೋ ಅಂತ ಶಾಸ್ತ್ರದಲ್ಲಿ ಚರ್ಚೆ ಬರ್ತದೆ ಹಾಗೆ ಹೇಳ್ತಾರೆ ಎರಡನ್ನು ಬ್ರಹ್ಮವನ್ನು ತಕ್ಕಡಿಯಲ್ಲಿಟ್ಟು ತೂಗಿದಂತೆ ಹೊಸ ದೇವಸ್ಥಾನ ಮಾಡೋದು ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡೋದು ಒಳ್ಳೆಯದೋ ಹಳೆಯ ದೇವಸ್ಥಾನಗಳನ್ನು ಜೀರ್ಣವಾದ ದೇವಸ್ಥಾನ ಉದ್ಧಾರ ಮಾಡೋದು ಒಳ್ಳೆಯದು ಅಂತ ಉಭವು ಬ್ರಹ್ಮ ತುಲಯಾಂಚಕಾರ ವಿಶಿಷ್ಟ ಮಾಸೀತು ಅಂತ ಹೇಳ್ತಾರೆ ಯಾವುದು ಜೀರ್ಣೋದ್ಧಾರ ಮಾಡುವಂಥ ಭಾಗವೇ ವಿಶೇಷವಾಗಿತ್ತು ಅಂತ ಹೇಳಿಕೊಂಡು ಆ ದೇವಸ್ಥಾನ ಹೊಸತು ಮಾಡುವುದಕ್ಕಿಂತಲೂ ಕೂಡ ಹಳೆಯ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ವಿಶೇಷವಾಗಿರತಕ್ಕಂತಹ ಒತ್ತನ್ನು ಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ ಅಂತಹ ನಮ್ಮ ಅತಿ ಪ್ರಾಚೀನವಾದ ಇತಿಹಾಸ ಪ್ರಸಿದ್ಧವಾಗಿರತಕ್ಕಂತಹ ನಮ್ಮ ಗಜಪೃಷ್ಠಾಕಾರದ ಗರ್ಭಗುಡಿಯ ದೇವಾಲಯವನ್ನು ಎಲ್ಲ ಭಕ್ತರು ಸೇರಿಕೊಂಡು ಪುನರ್ ನಿರ್ಮಾಣ ರೀತಿಯಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ ಅಲ್ಪ ಸ್ವಲ್ಪ ಜೀರ್ಣೋದ್ಧಾರ ಅಲ್ಲ ಬಹುದೊಡ್ಡ ಮಟ್ಟದ ಜೀರ್ಣೋದ್ಧಾರ ಎಲ್ಲ ಮಾಡುಗಳನ್ನು ಹೊಸತಾಗಿ ಮಾಡಿ ತಾಮ್ರದ ಮೇಲ್ಛಾವಣೆಯನ್ನು ಮಾಡಿಕೊಂಡು ಸಮಗ್ರ ದೇವಸ್ಥಾನದಲ್ಲಿ ಎಲ್ಲಿಯೂ ಕೂಡ ನೀವು ಗಮನಿಸಿದರೆ ನಿಮಗೆ ಸಿಮೆಂಟಿನ ಮೇಲ್ಛಾವಣಿ ಕಾಣಲಿಕ್ಕೆ ಸಿಗುವುದಿಲ್ಲ ಹಿಂದೆ ಅಲ್ಪ ಸ್ವಲ್ಪ ಇದ್ದಂತಹ ಹೊಸದ ಸಿಮೆಂಟಿನ ಮೇಲ್ಛಾವಣಿಗಳು ಎಲ್ಲ ದೂರ ಮಾಡಿ ಪ್ರಾಚೀನ ಶೈಲಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ ಆದ್ದರಿಂದಾಗಿ ವಿಶೇಷವಾಗಿ ದೇವರ ಸನ್ನಿಧಾನ ಅಲ್ಲಿ ಬರಲಿಕ್ಕೆ ಮತ್ತಷ್ಟು ಅವಕಾಶ ಅಂತಹ ಜೀರ್ಣೋದ್ಧಾರ ಮಾಡಿ ಈಗ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಇವತ್ತಿನ ದಿವಸ ಸಂಪನ್ನಗೊಂಡಿದೆ ದೇವರ ಜೀರ್ಣೋದ್ಧಾರವನ್ನು ಮಾಡುವಾಗ ಎಲ್ಲ ಶಕ್ತಿಗಳನ್ನು ಸಂಕೋಚಗೊಳಿಸಿ ಜೀರ್ಣೋದ್ಧಾರ ಮಾಡುವಂಥದ್ದು ದೇವರನ್ನೆಲ್ಲ ಬಾಲಾಲಯದಲ್ಲಿಡುವಂಥದ್ದು ಮು ಶಿಖರ ಚಲನೆಯನ್ನು ಮಾಡುವಂಥದ್ದು ಮತ್ತೆ ಜೀರ್ಣೋದ್ಧಾರ ಕೆಲಸಗಳು ಮಾಡಿದ ನಂತರ ಮತ್ತೆ ಆ ಎಲ್ಲ ಶಕ್ತಿಗಳನ್ನು ಎಲ್ಲ ಕಡೆ ಹರಡುವಂತಹ ವಿಸ್ತಾರ ಪ್ರಕ್ರಿಯೆಯೇ ಬ್ರಹ್ಮಕಲಶೋತ್ಸವ ಅಂತ ಆ ಎಲ್ಲ ಶಕ್ತಿಗಳು ಮತ್ತೆ ಶಕ್ತಿ ತುಂಬಿ ಬರುವಂತೆ ಬ್ರಹ್ಮಕಲಶೋತ್ಸವದಲ್ಲಿ ಹಂತ ಹಂತವಾಗಿ ಬೇರೆ ಬೇರೆ ಧಾರ್ಮಿಕ ವಿಧಾನಗಳನ್ನು ಮಾಡಿಡ್ತಾರೆ ಬ್ರಹ್ಮಕಲಶೋತ್ಸವ ಅಂದರೆ ಒಂದು ದಿವಸ ಕಲಶಾಭಿಷೇಕ ಮಾಡಿಬಿಟ್ರೆ ಆಗಲಿಲ್ಲ ಅದರ ಪೂರ್ವಭಾವಿಯಾಗಿ ಒಂದು ದೊಡ್ಡ ಶ್ಲೋಕವನ್ನು ಹೇಳ್ತಾರೆ ರಕ್ಷಣ ಸಂಹಿತ ಗ್ರಂಥದಲ್ಲಿ ಬ್ರಹ್ಮ ಕಲಶ ಅಂದರೆ ಇಷ್ಟು ಧಾರ್ಮಿಕ ಕೆಲಸಗಳಾಗಿದರೆ ಅದು ಬ್ರಹ್ಮಕಲಶ ಅಂತ ಖಾಲಿ ಕಲಶ ಮಾಡಿ ಅಭಿಷೇಕ ಮಾಡಿದ್ರೆ ಬ್ರಹ್ಮಕಲಶ ಆಗುವುದಿಲ್ಲ ಮೊದಲು ಭೂಮಿ ಶುದ್ಧಿಯನ್ನು ಮಾಡಿಕೊಳ್ಬೇಕು ಅಂಕುರಾರ್ಪಣೆಯನ್ನು ಮಾಡಿಕೊಳ್ಬೇಕು ಪ್ರಾಸಾದ ದರ್ಬೆ ಹಗ್ಗ ನೂಲು ಇತ್ಯಾದಿಗಳಿಂದ ಹೊಸತಾಗಿ ಕಟ್ಟಿದ ಅಥವಾ ನವೀಕರಿಸಿದ ದೇವಾಲಯದ ಗೋಪುರಗಳನ್ನೆಲ್ಲ ಶುದ್ಧ ಮಾಡಬೇಕು ರಾಕ್ಷೋಗ್ನಂ ಸಹ ವಾಸ್ತುಹೋಮ ಯಜನಂ ರಾಕ್ಷೋಗ್ನ ಹೋಮ ಮಾಡಿ ಆ ಕಲ್ಲು ಮಣ್ಣು ಮರಗಳಲ್ಲಿ ಏನಾದರೂ ದುಷ್ಟಶಕ್ತಿಗಳು ಬಂದು ಸೇರಿದ್ದಿದ್ದರೆ ಅವುಗಳನ್ನೆಲ್ಲ ದೂರಪಡಿಸಿಕೊಳ್ಳಬೇಕು ವಾಸ್ತು ಪೂಜೆ ವಾಸ್ತು ಬಲಿದಾನಗಳನ್ನು ಮಾಡಿದಾಗ ಆ ಜಾಗಕ್ಕೆ ಮತ್ತೆ ಜೀವ ಕಲೆ ವಿಶೇಷವಾಗಿ ಬರ್ತದೆ ಅಂತ ಹೇಳ್ತಾರೆ ಅಂತಹ ವಾಸ್ತು ಪ್ರಕ್ರಿಯೆಗಳನ್ನೆಲ್ಲ ನಡೆಸಿಕೊಳ್ಬೇಕು ಬಿಂಬಸ್ಯ ಶುದ್ಧಿ ಮುಂತತಃ ದೇವರ ಬಿಂಬವನ್ನು ಬೇರೆ ಬೇರೆ ವಿಧದಲ್ಲಿ ಶುದ್ಧ ಮಾಡಲಿಕ್ಕೆ ಹೇಳ್ತಾರೆ ಕ್ಷಾಲನ ಪ್ಲಾವನ ಸ್ನಾನ ಮಾರ್ಜನ ಧಾರ ಅವಗಾಹ ಸೇಕ ಅಂತ ಹೇಳಿಕೊಂಡು ಪಂಚಗವ್ಯಾಧಿಗಳಿಂದ ಆ ಬಿಂಬವನ್ನು ವಿಶೇಷವಾಗಿ ಶುದ್ಧಗೊಳಿಸಿಕೊಳ್ಳಬೇಕು ಪ್ರಾಯಶ್ಚಿತ್ತ ಮೃಕುಂಡುಚೋಜಿತ ತತ್ವಾ ತತ್ವಾಭಿಧಾನ್ ಪ್ರಾಯಶ್ಚಿತ್ತ ಹೋಮಗಳು ಏನಾದರೂ ಜೀರ್ಣೋದ್ಧಾರ ಸಮಯದಲ್ಲಿ ಬರೆದಿರತಕ್ಕಂಥ ಅಶುದ್ಧಿಯ ನಿವಾರಣೆಗೋಸ್ಕರ ಶಾಂತಿ ಹೋಮ ಪ್ರಾಯಶ್ಚಿತ್ತ ಹೋಮಗಳನ್ನೆಲ್ಲ ನಡೆಸಿಕೊಂಡು ದೇವರಿಗೆ ಅಭಿಷೇಕವನ್ನು ಮಾಡಬೇಕು ತತ್ವಾಭಿಧಾನ್ ವಿಶೇಷವಾಗಿ ತತ್ವ ಹೋಮ ಅಂತ ಹೇಳಿಕೊಂಡು ದೇವತಾ ಸನ್ನಿಧಾನ ಪರಿಪೂರ್ಣ ಆಗಲಿಕ್ಕೋಸ್ಕರ ಆ ಹೋಮವನ್ನೇ ದರ್ಬೆ ಹಗ್ಗ ನೂಲು ಇತ್ಯಾದಿಗಳಿಂದ ದೇವರ ಬಿಂಬಕ್ಕೆ ಸಂಬಂಧ ಕಲ್ಪಿಸಿಕೊಂಡು ಹೋಮವನ್ನು ಮಾಡಬೇಕು ಇದನ್ನೇ ನಾ ಹಳ್ಳಿಯ ಹಳ್ಳಿಯವರ ಭಾಷೆಯಲ್ಲಿ ಕಲೆ ಏರಿಸೋದು ಅಂತ ಹೇಳ್ತಾರೆ ದೇವಸ್ಥಾನ ಬ್ರಹ್ಮಕಲಶಕ್ಕೆ ಹಳ್ಳಿಯ ಜನರ ಮಾತೇನು ಕೇಳಿದ್ರೆ ನಮ್ಮದು ಕಲೆ ಏರಿಸೋದು ಅಂತ ಅಂದರೆ ದೇವರ ಶಕ್ತಿಯನ್ನು ಮತ್ತಷ್ಟು ಮೇಲಕ್ಕೆ ಏರಿಸುವಂತಹ ಪ್ರಕ್ರಿಯೆ ಅದು ತತ್ವಹೋಮಾದಿಗಳಿಂದ ನಡೆಸ್ತಾರೆ ತತ್ವಾಭಿಧಾನ ಹೋಮಾನ್ ಮಂಟಪ ಸಂಸ್ಕೃತಿಂ ಪದವಿಧಿಂ ಕುರಿಯಾದ್ ಘಟಸ್ಥಾಪನಂ ಆ ನಂತರ ವಿಶೇಷವಾಗಿ ಕಲಶವನ್ನು ಮಾಡಲಿಕ್ಕೋಸ್ಕರ ಒಂದು ಕಲಶ ಮಂಟಪವನ್ನು ರಚನೆ ಮಾಡಿಕೊಂಡು ಅದಕ್ಕೆ ಮಂಟಪ ಸಂಸ್ಕಾರ ಮಾಡಿ ಅದರಲ್ಲಿ ಬೇರೆ ಬೇರೆ ಸಂಖ್ಯೆಯಲ್ಲಿ ಕಲಶಗಳನ್ನು ಹೇಳ್ತಾರೆ ಅದರಲ್ಲಿ ಪರಿಪೂರ್ಣತೆಯ ಸಂಕೇತವಾಗಿ ಸಾವಿರದ ಒಂದು ಕಲಶವನ್ನು ಹೇಳ್ತಾರೆ ಇವತ್ತಿನ ದಿವಸದಲ್ಲಿ ನಮ್ಮ ಶ್ರೀಮದ್ ಅನಂತೇಶ್ವರ ದೇವರಿಗೆ ಸಾವಿರದೊಂದು ಕಲಶಗಳ ಅಭಿಷೇಕ ಆಗಿದೆ ಬೆಳಗ್ಗಿನ ಹೊತ್ತಿನಲ್ಲಿ ವೃಷಭಲಗ್ನ ಸುಮುಹೂರ್ತದಲ್ಲಿ ಸಹಸ್ರ ಕಲಶ ಅಭಿಷೇಕ ಮಾಡಿ ಸಾವಿರದ ಒಂದನೆಯ ಬ್ರಹ್ಮಕಲಶವನ್ನು ಸುವರ್ಣ ಕಲಶವಾಗಿ ಅಭಿಷೇಕವನ್ನು ಮಾಡಿದ್ದೇವೆ ಭಕ್ತರು ಬಂಗಾರದ ಕಲಶವನ್ನು ಮಾಡಿಕೊಟ್ಟಿದ್ದಾರೆ ದೇವರಿಗೆ ಬಂಗಾರದ ಕಲಶದಲ್ಲಿ ಬ್ರಹ್ಮಕಲಶ ಆಗಬೇಕು ಅಂತ ಅಂತ ಬಂಗಾರದ ಕಲಶದಲ್ಲಿ ಬ್ರಹ್ಮಕಲಶ ಆಗಿದೆ ಮೇಲಿನಿಂದ ದೇವರ ಶಿಖರ ಪ್ರತಿಷ್ಠೆ ಆದಾಗ ಬಂಗಾರದ ಶಿಖರವನ್ನು ಪ್ರತಿಷ್ಠೆ ಮಾಡಿದ್ದೇವೆ ಅಂತಹ ಸುವರ್ಣ ಶಿಖರ ಸುವರ್ಣ ಬ್ರಹ್ಮಕುಂಭಾಭಿಷೇಕದಿಂದ ಸೇರಿರ್ತಕ್ಕಂಥ ಒಂದು ಸುವರ್ಣ ಕ್ಷಣ ಈ ಈ ವರ್ಷ ಈ ಸಮಯದಲ್ಲಿ ನಮ್ಮ ಮಧೂರು ಕ್ಷೇತ್ರದಲ್ಲಿ ಭಕ್ತರು ಭಕ್ತಿಯಿಂದ ಅರ್ಪಣೆ ಮಾಡಿದ್ದಾರೆ ಬಹಳಷ್ಟು ಭಕ್ತರು ರಜತ ಕಲಶ ಸೇವೆ ರಜತ ಕಲಶ ಅಲ್ಲಿ ಅಲ್ಲಲ್ಲಿ ತುಂಬ ರಜತ ಕಲಶಗಳು ಭಕ್ತರು ಸೇವಾರೂಪದಲ್ಲಿ ನೀಡಿ ನಮ್ಮ ಶ್ರೀಮದ್ ಅನಂತೇಶ್ವರ ದೇವರಿಗೆ ರಜತ ಕಲಶಗಳು ಅರ್ಪಣೆಯಾಗಿವೆ ದ್ರವ್ಯ ಕಲಶಗಳು ಅರ್ಪಣೆಯಾಗಿವೆ ಅಂತಹ ಕಲಶಾಭಿಷೇಕವನ್ನು ವಿಶೇಷವಾಗಿ ಕೊನೆಯ ಹಂತದಲ್ಲಿ ದೇವರ ಪರಿಪೂರ್ಣ ಸನ್ನಿಧಾನಕ್ಕೋಸ್ಕರ ಕಲಶಾಭಿಷೇಕವನ್ನು ಮಾಡಿ ಪೂಜೆ ಮಾಡಿದಾಗ ದೇವರು ಪರಿಪೂರ್ಣರಾಗಿ ನಮಗೆ ಅನುಗ್ರಹಿಸುತ್ತಾರೆ ಆ ಏರಿಸಿದ ಕಲೆ ಶಾಸ್ತ್ರ ಪ್ರಕಾರ ಹನ್ನೆರಡು ವರ್ಷದವರೆಗೆ ಆ ಕಲೆ ಹಾಗೆ ಇರ್ತದೆ ಅಂತ ಹೇಳ್ತಾರೆ ಮತ್ತೆ ಹನ್ನೆರಡು ವರ್ಷಗಳೊಮ್ಮೆ ಗುರುಗ್ರಹ ಹನ್ನೆರಡು ರಾಶಿಗಳನ್ನು ಸಂಚರಿಸುವ ಸಮಯದಲ್ಲಿ ಮ ಮಗದೊಮ್ಮೆ ಹೇಗೆ ಕುಂಭಮೇಳ ಗುರುವಿನ ಚಾರದಿಂದ ನಡೀತದೋ ಅದೇ ರೀತಿ ಕುಂಭಾಭಿಷೇಕವೂ ಕೂಡ ಗುರುಗ್ರಹನ ಸಂಚಾರದ ಮೇಲೆ ನಡೆಯುವಂಥದ್ದು ಸೂರ್ಯಚಂದ್ರರ ಸಂಚಾರದ ಮೇಲೆ ಅಲ್ಲ ಗುರುಗ್ರಹ ಹನ್ನೆರಡು ರಾಶಿ ಈಗ ಗುರು ವೃಷಭ ರಾಶಿಯಲ್ಲಿರುವಾಗ ನಮ್ಮಲ್ಲಿ ಮಧುರಲ್ಲಿ ಕುಂಭಾಭಿಷೇಕ ಆಗಿದೆ ಅಂತೇಳಿದರೆ ಇನ್ನೊಮ್ಮೆ ವೃಷಭ ರಾಶಿಗೆ ಗುರು ಬರುವಾಗ ಕುಂಭಾಭಿಷೇಕದ ಸಮಯ ಬಂತು ಅಂತ ಅರ್ಥ ಆ ರೀತಿ ಗುರುಚಾರದ ಮೇಲೆ ಹನ್ನೆರಡು ರಾಶಿಗಳ ಗುರು ಸಂಚಾರದ ಮೇಲೆ ಆ ಕುಂಭಾಭಿಷೇಕ ನಡೆಯುತ್ತದೆ ಅಂತಹ ವಿಶಿಷ್ಟವಾದಂತಹ ಕುಂಭಾಭಿಷೇಕವನ್ನು ಮಾಡಿ ಮತ್ತೆ ದೇವರಿಗೆ ಉತ್ಸವದ ಮೂಲಕ ಮೂಡಪ್ಪ ಸೇವೆ ನಮ್ಮ ಇನ್ನೊಂದು ಕಲ್ಪ ಕಾಮದೇವನ ರೂಪದಲ್ಲಿರುವ ಗಣಪತಿ ದೇವರಿಗೆ ಇನ್ನು ಮೂಡಪ್ಪ ಸೇವೆಯು ಕೂಡ ಸಮರ್ಪಣೆ ಸಮರ್ಪಣೆಯಾಗಲಿಕ್ಕಿದೆ ಅಪ್ಪದ ರಾಶಿಯಿಂದ ಗಣಪತಿ ದೇವರ ಮೇಲಕ್ಕೆ ಮೂಡಿ ಬರಲಿಕ್ಕಿದ್ದಾರೆ ಅಂತಹ ಮೂಡು ಗಣಪತಿಯ ರೂಪದಲ್ಲಿ ಮೂಡಪ್ಪ ಸೇವೆಯು ಕೂಡ ಅರ್ಪಣೆ ಅರ್ಪಣೆಯಾಗಲಿಕ್ಕಿದೆ ಈ ರೀತಿ ಮದನಂತೇಶ್ವರ ದೇವರಿಗೂ ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲ ಪರಿವಾರ ದೇವತೆಗಳನ್ನು ಕೂಡ ಪುನಃ ಪ್ರತಿಷ್ಠಾಪನೆ ಮಾಡಿದ್ದೇವೆ ಅದರ ಜೊತೆಗೆ ಬಿಂಬ ಮತ್ತು ಪೀಠದ ಮಧ್ಯದಲ್ಲಿ ಇರತಕ್ಕಂಥ ಸಂದಿನಲ್ಲಿ ಅಷ್ಟಬಂಧ ಎಂಬಂತಹ ವಿಶೇಷವಾದಂಥ ದ್ರವ್ಯವನ್ನು ಹಾಕಿ ಆ ಶಕ್ತಿಯನ್ನು ಸ್ಥಿರಗೊಳಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ ಆ ಅಷ್ಟಬಂಧವು ಕೂಡ ಹನ್ನೆರಡು ವರ್ಷಗಳ ಕಾಲ ಅದು ಗಟ್ಟಿಯಾಗಿಯೇ ಇರ್ತದೆ ಮತ್ತೆ ಆ ಅಷ್ಟಬಂಧದ ಶಕ್ತಿಯು ಕೂಡ ಕಡಿಮೆ ಆಗ್ತಾ ಬರ್ತದೆ ಅಂತ ಹೇಳ್ತಾರೆ ಅಂತಹ ಅಷ್ಟಬಂಧ ಪ್ರಕ್ರಿಯೆಯನ್ನು ಕೂಡ ನಮ್ಮ ಮಧೂರು ಕ್ಷೇತ್ರದಲ್ಲಿ ಪ್ರಕ್ರಿಯೆ ನಡೆಸಿ ಬ್ರಹ್ಮಕಲಶೋತ್ಸವ ಇವತ್ತು ಸಂಪನ್ನಗೊಂಡಿದೆ ಎಲ್ಲ ವಿಧಿವಿಧಾನದ ವಿಧಿವಿಧಾನ ಎಂಬುದು ಒಂದು ಮುಖ ಆದರೆ ಭಕ್ತರ ಭಕ್ತಿ ಎನ್ನುವಂಥದ್ದು ಇನ್ನೊಂದು ಮುಖ ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಾಗೆ ಶಾಸ್ತ್ರ ಹೇಳುವುದು ವಿಧಿ ಪ್ರಕಾರವೂ ನಡೆಸಬೇಕು ಅದರ ಜೊತೆಗೆ ಶ್ರದ್ಧಾಭಕ್ತಿಯಿಂದಲೂ ನಡೆಸಬೇಕು ಅಂತ ಶ್ರದ್ಧಾಭಕ್ತಿ ಪವಿತ್ರತ ಅಂತ ಆ ಶ್ರದ್ಧಾಭಕ್ತಿಯ ದ್ಯೋತಕವಾಗಿ ಇಷ್ಟು ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬಂದು ಹಸಿರುವಾಣಿ ಕಾಣಿಕೆಗಳನ್ನೆಲ್ಲ ಅರ್ಪಿಸಿ ಇಲ್ಲಿ ಸೇವೆಯಲ್ಲಿ ಪಾಲ್ಗೊಂಡು ಕೃತಾರ್ಥರಾಗ್ತಾ ಇದ್ದಾರೆ ಅಂತ ವಿಶಿಷ್ಟವಾದಂತಹ ಈ ಒಂದು ನಮ್ಮ ಮಧೂರು ಕ್ಷೇತ್ರದ ಈ ಮಹಾ ಬ್ರಹ್ಮ ಕುಂಭಾಭಿಷೇಕ ಅದೇ ರೀತಿಯಾಗಿ ಮೂಡಪ್ಪ ಸೇವೆಯ ಈ ಒಂದು ವಿಶಿಷ್ಟ ಸಂದರ್ಭವನ್ನು ಭಕ್ತ ಜನರೆಲ್ಲರೂ ಭಕ್ತಿಯಿಂದ ಇಲ್ಲಿ ಭಾಗವಹಿಸಿ ಅದನ್ನು ಸಾರ್ಥಕಗೊಳಿಸ್ತಾ ಇದ್ದಾರೆ ಅಂತಹ ಎಲ್ಲ ಭಗವದ್ಭಕ್ತರಿಗೂ ಕೂಡ ಗಣ್ಯಾತಿ ಗಣ್ಯರು ಸಾಧು ಸಂತರು ಕೂಡ ಎಲ್ಲರೂ ಮಧುರು ಕ್ಷೇತ್ರದ ಕಡೆಗೆ ಧಾವಿಸ್ತಾ ಇದ್ದಾರೆ ಅಂತಹ ಒಂದು ವಿಶಿಷ್ಟ ಸಂದರ್ಭದಲ್ಲಿ ಆ ಮಧು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಸುಪ್ರಸನ್ನರಾಗಿ ಎಲ್ಲ ಭಗವದ್ಭಕ್ತರಿಗೆ ಅವರ ಕೃಪಾ ಕಟಾಕ್ಷದಿಂದ ಅನುಗ್ರಹವನ್ನು ನಡೆಸಲಿ ಎಲ್ಲರ ಕಷ್ಟ ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿಯಾಗಲಿ ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದ ದೊಡ್ಡ ಧ್ಯೇಯವಾಕ್ಯ ಸುಖಿನೋ ಸುಖಿನೋಭವಂತು ಎಂಬಂಥದ್ದು ಎಲ್ಲರಿಗೂ ಒಳ್ಳೆಯದಾಗಲಿ ಸಮಸ್ತ ಸನ್ಮಂಗಲಾನಿ ಭವಂತು ಎಂಬಂತಹ ಒಂದು ಧ್ಯೇಯವಾಕ್ಯದಲ್ಲಿಯೇ ನಮ್ಮ ಹಿಂದೂ ಧರ್ಮದ ಎಲ್ಲ ಪೂಜೆ ಪುನಸ್ಕಾರಗಳು ನಡೆಯುವಂಥ ದೇವರನ್ನ ಬಿಂಬ ಪ್ರತಿಷ್ಠೆ ಮಾಡಿ ಹೇಳುವುದು ಕೂಡ ಲೋಕಾನುಗ್ರಹ ಹೇತ್ವರ್ಥಂ ಸ್ಥಿರೀಭವ ಸುಖಾಯನ ಅಂತ ಹೇಳ್ಕೊಂಡು ನೀನು ಲೋಕದ ಜನರ ಅನುಗ್ರಹಕ್ಕೋಸ್ಕರ ನೀನು ಬಿಂಬದಲ್ಲಿ ಇರಬೇಕು ಎಲ್ಲ ಭಕ್ತರಿಗೆ ಈಗ ಹರಿಯುವ ನೀರಿಗೆ ಏನು ಬೇಡ ಆದರೆ ನಮ್ಮನ್ನ ಆ ನೀರನ್ನು ಉಪಯೋಗ ಮಾಡಬೇಕಾದ್ರೆ ಅಣೆಕಟ್ಟನ್ನು ಕಟ್ಟಬೇಕು ಅದೇ ರೀತಿಯಾಗಿ ಕರೆಂಟಿಗೆ ಏನು ಬೇಡ ಆದರೆ ನಮಗೆ ಉಪಯೋಗ ಆಗಬೇಕಾದ್ರೆ ಅದನ್ನು ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಹರಿಸುವ ಹಾಗೆ ಭಗವಂತನಿಗೆ ಈ ದೇವಾಲಯ ಗರ್ಭಗುಡಿ ಅಥವಾ ದೇ ಬಿಂಬ ಯಾವುದೂ ಬೇಕಾಗಿಲ್ಲ ಆದರೆ ಭಗವಂತನ ಅನುಗ್ರಹ ನಮಗೆ ಸಿಗಬೇಕಾದರೆ ಇದೆಲ್ಲ ಬೇಕು ಅದಕ್ಕೋಸ್ಕರ ನಾವು ಪ್ರಾ ಹೋ ಆವಾಹನೆ ಮಾಡುವಾಗಲೇ ಯಾಮಿಹಿ ಅಥವಾ ವ್ಯಜನೇನ ವಾಯು ಅಂತ ಹೇಳ್ತೇವೆ ಗಾಳಿ ಎಲ್ಲ ಕಡೆ ಇದ್ದರೂ ಕೂಡ ಅದನ್ನು ಬೀಸಣಿಗೆ ಬೀಸಿದಾಗ ಎಲ್ಲ ಕಡೆ ಇರುವ ಗಾಳಿ ನಮ್ಮ ತಾಪವನ್ನು ಪರಿಹಾರ ಮಾಡುವಂತೆ ದೇವರನ್ನು ನಾವು ಬಿಂಬದಲ್ಲಿ ಆವಾಹನ ಮಾಡಿ ಪೂಜೆ ಮಾಡಿದಾಗ ಎಲ್ಲ ಕಡೆ ಇರತಕ್ಕಂಥ ಭಗವತ್ ಶಕ್ತಿ ಆ ಬಿಂಬದ ಮೂಲಕ ನಮಗೆ ಅನುಗ್ರಹವನ್ನು ನೀಡುತ್ತದೆ ಆದ್ರಿಂದಾಗಿ ದೇವರ ಬಿಂಬದ ಎದುರಲ್ಲಿ ಬಿ ನಿಂತು ನಾವು ನಮಸ್ಕರಿಸಿದಾಗ ನಮ್ಮ ಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅದಕ್ಕೋಸ್ಕರ ನಮ್ಮಲ್ಲಿ ದೇವಾಲಯ ಎಂಬಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ದೇವಾಲಯದಲ್ಲಿ ದೇವರ ಎದುರಲ್ಲಿ ಹೋಗಿ ನಿಂತು ನಾವು ಅಡ್ಡಬಿದ್ದರೆ ಮತ್ತೆ ಅದರಲ್ಲಿ ಮತ್ತೆ ಯಾರು ಮಧ್ಯದಲ್ಲಿ ಮೀಡಿಯೇಟರ್ ಯಾರೂ ಬೇಕಾಗಿಲ್ಲ ನಮಗೂ ದೇವ ಭಕ್ತರಿಗೂ ದೇವರಿಗೂ ಮಾತ್ರ ಸಂಬಂಧ ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಕೆಲವರು ಅಪಪ್ರಚಾರ ಮಾಡುವುದುಂಟು ಹಿಂದೂ ಧರ್ಮದಲ್ಲೆಲ್ಲ ನಾವು ತಪ್ಪು ಮಾಡಿದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಬೇರೆ ಧರ್ಮಗಳಲ್ಲೆಲ್ಲ ತಪ್ಪು ಮಾಡಿದರೆ ಅದಕ್ಕೆ ಕ್ಷಮೆ ಕೊಡ್ತಾರೆ ಅಂತ ಆದರೆ ಹಿಂದೂ ಧರ್ಮವು ಕೂಡ ದೊಡ್ಡ ಕ್ಷಮಾ ಧರ್ಮ ಬೇರೆ ಧರ್ಮದಲ್ಲಿ ಕ್ಷಮೆ ಕೊಡಬೇಕಾದ್ರೆ ಮಧ್ಯದಲ್ಲಿ ಒಬ್ಬರು ಮೀಡಿಯೇಟ್ರು ಬೇಕು ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಆ ಕ್ಷಮೆ ಕೊಡಲಿಕ್ಕೆ ಯಾರು ಮೀಡಿಯೇಟ್ರು ಬೇಕಾಗಿಲ್ಲ ನಾವು ದೇವರ ಎದುರಲ್ಲಿ ಹೋಗಿ ಬಿದ್ದು ನಾವು ಶ್ರದ್ಧಾ ಭಕ್ತಿಯಿಂದ ಅಡ್ಡ ಬಿದ್ದರೆ ಸಾಕು ನಮ್ಮ ಎಲ್ಲ ಪಾಪಗಳು ಪರಿಹಾರ ಆಗ್ತವೆ ಯಾಕೆ ಕೇಳಿದರೆ ಭಗವದ್ಗೀತೆಯಲ್ಲಿ ಕೃಷ್ಣದೇವರು ಹೇಳ್ತಾರೆ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ರಜಾ ಅಹಂತ್ವಾಂ ಸರ್ವ ಪಾಪೇಭ್ಯ ಮೋಕ್ಷಯಿಷ್ಯಾಮಿ ನಾನೇ ನಿನ್ನನ್ನು ಎಲ್ಲ ಪಾಪಗಳಿಗೆ ಪಾಪಗಳಿಂದಲೂ ಕೂಡ ನಿನಗೆ ಮುಕ್ತಿಯನ್ನು ಕೊಡ್ತೇನೆ ಅಂತ ಹೇಳತಕ್ಕಂಥ ದೊಡ್ಡ ವಾಕ್ಯ ಭಗವದ್ಗೀತೆಯಲ್ಲಿದೆ ಆದ್ರಿಂದಾಗಿ ಆ ದೇವ ದೇವರು ಭಕ್ತರು ಅಷ್ಟೇ ಮಧ್ಯದಲ್ಲಿ ಯಾರು ಮೀಡಿಯೇಟ್ರು ಬೇಡ ಹಿಂದೂ ಧರ್ಮದಲ್ಲಿ ದೇವಸ್ಥಾನದಲ್ಲಿ ಹೋದರೆ ಅದಕ್ಕೆ ಪುಣ್ಯಕ್ಷೇತ್ರ ಅಂತ ಹೇಳುವುದೇ ಅದಕ್ಕೋಸ್ಕರ ಅನ್ಯಕ್ಷೇತ್ರೇ ಕೃತ ಪಾಪಂ ಪುಣ್ಯಕ್ಷೇತ್ರ ವಿನಶ್ಯತಿ ಅಂತ ಹೇಳುವುದು ನಾವು ಪುಣ್ಯಕ್ಷೇತ್ರದಲ್ಲಿ ನಮಸ್ಕಾರ ಮಾಡುವುದು ಒಂದೇ ಗಂಗೆಯಲ್ಲಿ ಮುಳುಗುವುದು ಒಂದೇ ಅಂತಹ ಪುಣ್ಯಕ್ಷೇತ್ರದಲ್ಲಿ ಮದನಂತೇಶ್ವರ ಸನ್ನಿಧಾನದಲ್ಲಿ ನಾವು ಅಡ್ಡಬಿದ್ದ ಕೂಡಲೇ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತಹ ಒಂದು ದೊಡ್ಡ ಒಂದು ಕ್ಷೇತ್ರದ ಸಂ ಪರಿಸರದಲ್ಲಿ ನಾವೆಲ್ಲ ಸೇರಿಕೊಂಡು ಈ ಒಂದು ಕುಂಭಮೇಳದ ರೀತಿಯಲ್ಲಿ ಎಲ್ಲ ಕಡೆ ಅಲ್ಲಲ್ಲಿ ಸಭೆಗಳೆಲ್ಲ ಆಗ್ತಾಯಿವೆ ಅಲ್ಲಲ್ಲಿ ನಿರಂತರ ಅನ್ನದಾನಗಳೆಲ್ಲ ನಡೀತಾ ಇವೆ ಇಂಥ ಏಳು ದಿನಗಳ ಕಾಲ ನಡೆದುಕೊಂಡು ಬಂದಿದೆ ಇನ್ನು ಕೇವಲ ಐದು ದಿನಗಳು ಉಳಿದಿವೆ ಹನ್ನೆರಡು ದಿನಗಳ ಒಂದು ಮಹೋ ಮಹೋತ್ಸವ ಅದು ಅದರಿಂದ ಮದನಂತೇಶ್ವರ ಸಿದ್ಧಿನಾಯಕ ಸುಪ್ರ ಸಿದ್ಧ ದೇವರು ಎಲ್ಲರಿಗೂ ಕೂಡ ಅನುಗ್ರಹಿಸಲಿ ಹಿಂದೂ ಧರ್ಮದ ರಾಷ್ಟ್ರಧ್ವಜ ಮತ್ತೆ ಮೇಲಕ್ಕೆ ಏರಲಿ ಅಂತ ಹೇಳಿಕೊಂಡು ಈ ಸಮಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳಿಗೆ ರಾಮವನ್ನು ಹೇಳ್ತೀನಿ ಅರ್ಪಣ ಮಸ್ತೀನಿ